ಅಭ್ಯಾಸ ಏಳು ಪಾಯಿಂಟ್ ಒಂದು. ಅಭ್ಯಾಸ ಏಳು ಪಾಯಿಂಟ್ ಒಂದರ ಮೊದಲನೇ ಪ್ರಶ್ನೆ. ಮೊದಲನೇ ಪ್ರಶ್ನೆ ಏನಿದೆ ಅಂದ್ರೆ, ಎ ಸಿ ಬಿ ಡಿ ಅಂತೇಳಿ ಒಂದು ಚತುರ್ಭುಜ ಕೂಡ. ಎ ಸಿ ಬಿ ಡಿ ಅಂತೇಳಿ ಏನಿದೆ? ಒಂದು ಚತುರ್ಭುಜ. ಈ ಚತುರ್ಭುಜದಲ್ಲಿ ಎ ಸಿ ಎಂಬ ಬಾಹು ಎ ಡಿ ಎಂಬ ಬಾಹುಗೆ ಸಮನಾಗಿದೆ. ಅದು ನೋಡಿ, ಎ ಸಿ ಎಂಬ ಬಾಹು ಎ ಡಿ ಎಂಬ ಬಾಹುಗೆ ಏನಾಗಿದೆ? ಸಮನಾಗಿದೆ. ಕ್ವಶನ್ ಒಳಗೆ ಕೊಟ್ಟಾನ, ಅದಕ್ಕೆ ನಾ ದತ್ತ ಬರ್ತೇನೆ. ದತ್ತ ಏನು? ಎ ಸಿ ಎಂಬ ಬಾಹು ಎ ಡಿ ಏನಾಗಿದೆ?
ಸಮನ.
ಸಮನಾಗಿದೆ. ಮತ್ತೆ ಇಲ್ಲೊಂದು ಕೋನ ಬರ್ತದೆ. ಚತುರ್ಭುಜದಲ್ಲಿ ಒಂದು ಕೋನವಿದೆ, that is C A D ಅಂತ ಹೇಳಿ. ಟೋಟಲ್ ಈ ಕೋನ, ಈ ಸಿ ಎ ಡಿ ಎಂಬ ಕೋನವನ್ನ ಎ ಬಿ ಎಂಬ ಲೈನ್ ಅರ್ಧ ಅರ್ಧಿಸುತ್ತದೆ ಅಥವಾ ಕೋನಾರ್ಧಗೊಳಿಸಿದೆ. ಹಾಗಾದ್ರೆ ಸಿ ಎ ಡಿ ಎಂಬ ಟೋಟಲ್ ಆಂಗಲ್ ಅನ್ನ ಇವ್ರು ಕೋನಾರ್ಧಗೊಳಿಸಿದ್ರೆ ಅರ್ಥ ಏನು? ಅರ್ಧಕ್ಕರ್ಧ ಡಿವೈಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಇದು ನೂರ ಇಪ್ಪತ್ತು ಡಿಗ್ರಿ ಅಂದ್ರೆ ಇದನ್ನ ಅರ್ಧಗೊಳಿಸಿದ್ರೆ ಇದು ಮ್ಯಾಗ ಅರವತ್ತು ಡಿಗ್ರಿ, ಕೆಳಗದು ಏನು ಅರವತ್ತು ಡಿಗ್ರಿ. ನಾವೇನ್ ಹೇಳ್ಬೋದು? ಕೋನ ಸಿ ಎ ಬಿ ಎಷ್ಟೈತೆ ನೋಡು, ಕೋನ ಸಿ ಎ ಬಿ ಎಷ್ಟೈತೆ ನೋಡು, ಸಿ ಎ ಬಿ ಎಷ್ಟೈತೆ ನೋಡು, ಡಿ ಎ ಬಿ ಏನೈತೆ ಅಷ್ಟೇ. ಯಾಕೆ? ಕೋನ ಅರ್ಧ, ಕೋನವನ್ನು ಅರ್ಧಗೊಳಿಸೈತಿ. ಅರ್ಧ ಅಂದ್ರೆ ಹಾಫ್. ಹಾಫ್ ಅಂದ್ರೆ ಮ್ಯಾಗಲ್ ಎಷ್ಟು ಇರ್ತೈತಿ ಕೋನ, ಕೆಳಗಿನ ಕೋನ ಏನಿರ್ತೈತಿ ಅಷ್ಟೇ. ಹಾಗಾದ್ರೆ ಇವ್ನ ಎರಡು ಎದ್ರ ಬರ್ತಂದ್ರೆ ದತ್ತದ ಬಂತು. ದತ್ತದಲ್ಲಿ ಎರಡು ಕಾನ್ಸೆಪ್ಟ್ ಬಂದ. ಮೊದಲನೇ ಕಾನ್ಸೆಪ್ಟ್ ಏನು? ಬಾಹು ಎ ಸಿ ಯಾರಿಗೆ ಸಮನಾಗಿದೆ?
ಎ.
ಎ ಡಿ. ಮತ್ತೆ ಇನ್ನೊಂದು, ಈ ಮ್ಯಾಲಿನ ಕೋನ ಮತ್ತು ಕೆಳಗಿನ ಕೋನ ಏನದ? ಎರಡು ಸಮನಾಗಿದೆ.
ಸಮ.
ಇದು ದತ್ತ. ಸಾಧನೆ ಏನಂದ್ರೆ, ಸಾಧನೆ ಏನು ಮಾಡ್ಬೇಕಂದ್ರೆ, ಮೇಲಿನ ತ್ರಿಭುಜ, ಮೇಲಿನ ತ್ರಿಭುಜ ಯಾವುದು? ತ್ರಿಭುಜ ಎ ಬಿ ಸಿ ಎಂಬ ಮೇಲಿನ ತ್ರಿಭುಜ ಕೆಳಗಿನ ತ್ರಿಭುಜ ಎ ಬಿ ಡಿ ಏನಾಗಿದೆ? ಸರ್ವಸಮವಾಗಿದೆ. ಸರ್ವಸಮ ಅಂದ್ರೆ ಗೊತ್ತಾಗುತ್ತಲ್ಲ? ಸರ್ವಸಮ ಅಂದ್ರೆ ಸರ್ವವೂ ಸಮ. ಅರ್ಥ ಆಗುತ್ತೆ? ಅಂದ್ರೆ ಅವು ನಿಬಂಧನೆಗಳು ಅದಾವಲ್ಲ, ಎಸ್ ಎ ಎಸ್ ಮತ್ತೆ ಎಸ್ ಎಸ್ ಎಸ್, ಅವು ಯಾವ್ದಾದ್ರು ಒಂದು ನಿಬಂಧನೆಯನ್ನು ಬಳಸ್ಕೊಂಡು ಮೇಲಿನ ತ್ರಿಭುಜ ಕೆಳಗಿನ ತ್ರಿಭುಜಕ್ಕೆ ಸಮನಾಗಿದೆ ಅಂತ ನಾವು ಪ್ರೂವ್ ಮಾಡ್ಬೋದು. ಯಾವ ರೀತಿ? ನಾನು ಮಾತಾಡ್ತಾ ಮಾಡ್ಕೊಡ್ರಿ. ದತ್ತ ಬರ್ಕೊಂಡ್ರಿ, ಸಾಧನೆಯ ಬರ್ಕೊಂಡ್ರಿ. ನೆಕ್ಸ್ಟ್ ಏನಿದೆ ಹೇಳ್ರಿ? ಸಾಧನೆ. ಸಾಧನೆಯೊಳಗೆ ಏನ್ ಮಾಡ್ಬೇಕಂದ್ರೆ, ನಾವು ಎರಡು ತ್ರಿಭುಜಗಳನ್ನ ಕಂಪೇರ್ ಮಾಡ್ಬೇಕು. ಯಾವ ಯಾವ ತ್ರಿಭುಜಗಳು? ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಎ ಬಿ ಡಿ ಗಳಲ್ಲಿ ಏನೇನು ಸಮ ಅದಾವ ನೋಡಿ. ನಾನು ಇದು ನೋಡಿ, ಇಲ್ಲಿ ಎ ಬಿ ಸಿ ಬರ್ದಂದ್ರೆ A B C, A B D ಬರ್ದಂದ್ರೆ A B D. ಮತ್ತೆ ಇಲ್ಲಿ ಎ ಬಿ ಡಿ ಬದಲಿ ಎ ಡಿ ಬಿ ಬರಿಬಾರ್ದು. ಕ್ವಶನ್ ಒಳಗೆ ಆನ್ಸರ್ ಇದೆ. ಕ್ವಶನ್ ಒಳಗೆ ಏನಿರ್ತಪ್ಪ ಆನ್ಸರ್ ಇದು ನೋಡಿ. ಎ ಬಿ ಡಿ ತಗೋಬೇಕಂದ್ರೆ ನಾವೇನು ತಗೋಬೇಕು? ಎ ಬಿ ಡಿನ ತಗೋಬೇಕು. ತಿಳಿದ ತಿಳಿಯಿಲ್ಲ. ನೆಕ್ಸ್ಟ್, ಈ ಎರಡು ತ್ರಿಭುಜಗಳಲ್ಲಿ ಹೋಲಿಕೆ ಏನಿದೆ ಅಂದ್ರೆ, ಒಂದೇದು ಎ ಸಿ ಸಮನಾಗಿದೆ, ಎ ಸಿ ಸಮನಾಗಿದೆ ಯಾರಿಗೆ? ಎ ಡಿಗೆ. ಎ ಸಿ ಸಮನಾಗಿದೆ ಎ ಡಿಗೆ ಅನ್ನೋದೇನಿದೆ? ರೀಸನ್ ಏನ್ ಬರೀಬೇಕು?
ದತ್ತ.
ದತ್ತ. ಅರ್ಥ ಆಗತ್ತಲ್ಲ? ಗಿವನ್ ಇದು. ನೆಕ್ಸ್ಟ್ ನೆಕ್ಸ್ಟ್ ಏನಿತ್ತಂದ್ರಪ್ಪ, ಈ ಕೋನ ಯಾವುದು? ಸಿ ಎ ಬಿ ಕೋನ ಯಾವ್ದು? ಸಿ ಎ ಬಿ ಸಮನಾಗಿದೆ ಯಾರಿಗೆ ಹೇಳ್ರಿ? D A B. ಹೌದ್ರೆ? ಸಿ ಎ ಬಿ ಸಮನಾಗಿದೆ ಯಾರಿಗೆ? D A B. ಇದು ಕೂಡ ಏನು? ದತ್ತ.
ತಿಳಿತ? ನೆಕ್ಸ್ಟ್, ಮೇಲಿನ ತ್ರಿಭುಜದಲ್ಲಿರುವಂತಹ ಬಾಹು ಎ ಬಿ, ಕೆಳಗಿನ ತ್ರಿಭುಜದಲ್ಲಿರುವಂತಹ ಬಾಹು ಎ ಬಿ ಪರಸ್ಪರ ಏನಾಗಿದೆ? ಸಮನಾಗಿದೆ. ಎ ಬಿಗೆ ಎ ಬಿ ಸಮ. ಯಾಕೆ ಎ ಬಿಗೆ ಎ ಬಿ ಸಮ? ಯಾವ ಬಾಹು?
ಉಭಯ ಸಮ.
ಸಾಮಾನ್ಯ ಬಾಹು ಅಥವಾ ಉಭಯ ಸಾಮಾನ್ಯ ಬಾಹು? ಅರ್ಥ ಆಗುತ್ತಲ್ಲ? ಯಾಕಂದ್ರೆ ಮೇಲಿನ ತ್ರಿಭುಜದಾಗೂ ಎ ಬಿ ಐತಿ, ಕೆಳಗಿನ ತ್ರಿಭುಜದಾಗೂ ಏನೈತಿ? ಎ ಬಿ ಐತಿ. ಹಂಗಂದ್ರೆ ಎ ಬಿ ಯಾರಿಗೆ ಸಮ? ಎ ಬಿಗೆ ಏನಾಗತ್ತೆ? ಸಮ ಆಗುತ್ತೆ. ಎರಡೂ ತ್ರಿಭುಜಗಳಲ್ಲಿ ಒಂದು ಬಾಹು ಸಮ, ಇದು ಒಂದು ಬಾಹು ಸಮ, ಮತ್ತೆ ಈ ಬಾಹು ಸಮ, ಮತ್ತೆ ಎರಡೂ ಸಮನಾದ ಬಾಹುಗಳ ನಡುವಿನ ಕೋನ ಸಮ. ಅದಕ್ಕೆ ನಾವು ಯಾವ ಸಿದ್ಧಾಂತವನ್ನು, ಯಾವ ನಿಬಂಧನೆಯನ್ನು ಬಳಸ್ತೇವೆ ಅಂದ್ರೆ ಬಾ ಕೋ ಬಾ, ಅಂದ್ರೆ ಎಸ್ ಎ ಎಸ್ನ ಆಧಾರದ ಮೇಲೆ we can say that given triangles ಯಾವ ತ್ರಿಭುಜ ಯಾವುದು? ಎ ಬಿ ಸಿ ಯು ಸರ್ವಸಮವಾಗಿದೆ.
B C
ಮೇಲೆ ನೋಡಿ ಬರೀಬೇಕು, ಎ ಬಿ ಸಿ ಯು ಸರ್ವಸಮವಾಗಿದೆ ಯಾರಿಗೆ? A B D.
A B
ಇದು ಸಾಧನೀಯ ಅದಾಯ್ತಾ? ನಾನು ಲಾಸ್ಟ್ ಸಾಧಿಸಿದ್ದು ಅದ ಮಾಡಿದೆ, ಅದಕ್ಕೆ ಲಾಸ್ಟ್ ಮಾಡಿದೆ ಹೆನ್ಸ್ ಪ್ರೂವ್ಡ್ ಅಥವಾ ಸಾಧಿಸಿದೆ. ತಿಳಿತಾ ತಿಳಿಲಿಲ್ಲ? ಒಂದ್ ವೇಳೆ ಅದ ಇಂಗ್ಲೀಷ್ ಮೀಡಿಯಂ ಆಗಿತ್ತಂದ್ರೆ ನಾವೇನ್ ಮಾಡ್ತಿದ್ವಿ? ಗಿವನ್ ಬರ್ತೀವಿ, ಇಲ್ಲೇ ಟು ಪ್ರೂವ್, ನೆಕ್ಸ್ಟ್ ಇಲ್ಲೇ ಪ್ರೂಫ್, ಲಾಸ್ಟ್ ಹ್ಮ್ ಹೆನ್ಸ್ ಪ್ರೂವ್ಡ್. ಮತ್ತೆ ಇಲ್ಲಿ ರೀಸನ್ ಒಳಗೆ ಸ್ವಲ್ಪ ಚೇಂಜ್ ಆಗುತ್ತೆ. ಇಲ್ಲೇ ಬರೀಬೇಕು ಹೇಳ್ರಿ, ಗಿವನ್, ಗಿವನ್ ಮತ್ತೆ ಕಾಮನ್ ಸೈಡ್. ಅರ್ಥ ಆಗುತ್ತಲ್ಲ? ಇಂಗ್ಲಿಷ್ ಮೀಡಿಯಂ ಇದ್ದಾರೆ ಏನ್ ಮಾಡ್ಬೇಕಂದ್ರೆ given, given, common side and hence proved. ಮತ್ತೆ ಇಲ್ಲೇ ಗಿವನ್, ಟು ಪ್ರೂವ್ ಮತ್ತೆ ಪ್ರೂಫ್. ಕನ್ನಡ ಮೀಡಿಯಂ ಆಗಿದ್ದರೆ ಕನ್ನಡದ ಪ್ರೂಫ್. ಅರ್ಥ ಆಗುತ್ತಾ? ಇದು ಫಸ್ಟ್ ಕ್ವಶನ್ ಆಯ್ತು. ಈಗ ನೆಕ್ಸ್ಟ್ ಏನ್ ಮಾಡೋಣ? ಸೆಕೆಂಡ್ ಕ್ವಶನ್ ಹೋಗೋಣ. ಎರಡನೇ ಪ್ರಶ್ನೆ. ಎರಡನೇ ಪ್ರಶ್ನೆ ಏನಿದೆ ಅಂದ್ರೆ ಚತುರ್ಭುಜ ಎ ಬಿ ಸಿ ಡಿ ಯಲ್ಲಿ ಎ ಡಿ ಎಂಬ ಬಾಹು ಬಿ ಸಿ ಎಂಬ ಬಾಹು ಏನಾಗಿದೆ? ಪರಸ್ಪರ ಸಮನಾಗಿದೆ. ಮತ್ತು ಅದೇ ರೀತಿ ಕೋನ ಡಿ ಎ ಬಿ, ಕೋನ ಡಿ ಎ ಬಿ ಅಂದ್ರೆ ಈ ಕೋನ, ಮತ್ತೆ C B A, C B A, C B A ಅಂದ್ರೆ ಈ ಕೋನ. ಅಂದ್ರೆ D A B U C B A ಎಂಬ ಕೋನಕ್ಕೆ ಪರಸ್ಪರ ಸಮನಾಗಿದೆ. ಅದಕ್ಕೆ ನಾನು A D is equal to B C ಅಂತ ಹೇಳಿ ಬರ್ತೇನೆ ದತ್ತದೊಳಗೆ. ಮತ್ತೆ D A B C B ಎಗೆ ಸಮನಾಗಿದೆ ಅಂತ ಹೇಳಿ ದತ್ತ ಎರಡು ಗಿವನ್ ಡಾಟಾ ಇದೆ, ಎರಡು ದತ್ತ ಕೊಟ್ಟ ಮೇಲೆ. ಸಾಧನೀಯ ಏನಂದ್ರೆ ತ್ರಿಭುಜ ಎ ಬಿ ಡಿ, ತ್ರಿಭುಜ ಯಾವ್ದಂದ್ರೆ A B D, A B D. ಅರ್ಥ ಆಗುತ್ತಲ್ಲ? ಎ ಬಿ ಡಿ ಸಪರೇಟ್ ತೆಗ್ದ ನೋಡಿ, ತೆಗ್ದೇನಿಲ್ಲ, ಕನ್ಫ್ಯೂಷನ್ ಆಗ್ಬೇಡ್ರಿ. ಈ ಕಡೆ ಇರೋದು ಸಿ, ಈ ಕಡೆ ಎ ಬಿ, ಮತ್ತೆ ಏನಿರ್ತದೆ ಡಿ. ಎ ಬಿ ಡಿ ಎಂಬ ಕೋನ ಯಾರಿಗೆ ಸರ್ವಸಮ ಅಂತ ಪ್ರೂವ್ ಮಾಡ್ಬೇಕು ಹೇಳ್ರಿ? ಬಿ ಎ ಸಿ ಅಂದ್ರೆ ಬಿ ಎ ಸಿ.
ಬಿ ಎ ಸಿ ಅರ್ಥ ಮಾಡ್ಕೊರಿ. ಬಿ ಎ ಸಿ ಅಂದ್ರೆ ಇಲ್ಲಿ ಇಲ್ಲ ತ್ರಿಭುಜ ಬಿ ಎ ಸಿ ಹೌದಾ? ಇಲ್ಲ ಇಲ್ಲ ಬಿ ಎ ಸಿ ಮತ್ತೆ ಇನ್ನೊಂದು ಯಾವ್ದು? A B D. A B D ಅಂದ್ರೆ ಅದು A B D, A B D. ಈ ಎರಡೂ ತ್ರಿಭುಜಗಳು ತ್ರಿಭುಜ ಒಂದು ಮತ್ತು ತ್ರಿಭುಜ ಎರಡು ಪರಸ್ಪರ ಸರ್ವಸಮಾನ ಅಂತ ಪ್ರೂವ್ ಮಾಡಬೇಕು. ಯಾವ ರೀತಿ ಪ್ರೂವ್ ಮಾಡಬೇಕು? ಎರಡು ತ್ರಿಭುಜಗಳನ್ನು ನೀವೆಲ್ಲರೂ ಕಚ್ಚಾದಾಗ ಸಪರೇಟ್ ತೆಗೆದ್ರೆ ನಿಮ್ಗೆ ಅದನ್ನ ಇಮ್ಯಾಜಿನ್ ಮಾಡ್ಕೊಳಕ, ಕೋನಗಳನ್ನ ಬಾಹುಗಳನ್ನ ಇಮ್ಯಾಜಿನ್ ಮಾಡ್ಕೊಳಕ ನಿಮ್ಗೆ ಈಸಿ ಆಗುತ್ತೆ. ಇದ್ರಾಗ ಸ್ವಲ್ಪ ಕಾಂಪ್ಲಿಕೇಟ್ ಅನಿಸ್ಬೋದು, ಒಂದಿವ್ಸ ಬಂದು ಇದ್ರಾಗ ಅರ್ಥ ಮಾಡ್ಕೊಂತ ನಿಮ್ಗೆ ಇದ್ರಾಗ ಯಾರಿಗೆ ಅರ್ಥ ಆಗಲ್ಲ, ನೀವು ಸಪ್ರೇಟ್ ಎರಡು ತ್ರಿಭುಜಗಳನ್ನ ಯಾವ ತ್ರಿಭುಜಗಳನ್ನ ಹೋಲಿಕೆ ಮಾಡ್ಬೇಕಲ್ಲ ಒಂದು ಸಪ್ರೇಟ್ ತೆಗೆದು ನೀವೇನ್ ಮಾಡಿ ಒಂದಕ್ಕೊಂದು ಹೋಲಿಕೆ ಮಾಡಿ. ಸಾಧನೆ ಇದು ದತ್ತ ಗೊತ್ತಾಗತ್ತಾ? ಮತ್ತೆ ಇದು ಸಾಧನೆ, ಇದನ್ನ ಸರ್ವಸಮ ಅಂತ ಪ್ರೂವ್ ಮಾಡ್ಬೇಕು. ಇದನ್ನ ಸರ್ವಸಮ ಅಂತ ಪ್ರೂವ್ ಮಾಡಿದ್ರೆ ಇದು ಆಟೋಮೆಟಿಕ್ ತನ್ನಿಂದ ತಾನೇ ಪ್ರೂವ್ ಆಗ್ಬಿಡ್ತದೆ. ಅರ್ಥ ಆಗತ್ತಲ್ಲ? ಮೊದಲು ಇದನ್ನ ಒಂದೇ ಸರ್ವಸಮ ಅಂತ ಪ್ರೂವ್ ಮಾಡೋದು. ಸಾಧನೆ ನೋಡ್ರಿ, ತ್ರಿಭುಜ ಯಾರಲ್ಲಿ? ಎ ಬಿ ಡಿ ಮತ್ತು ಹಾ ತ್ರಿಭುಜ ಬಿ ಎ ಸಿ ಗಳಲ್ಲಿ. ಕ್ವಶನ್ ನೋಡೇ ಬರ್ಬೇಕು. ಕ್ವಶನ್ ಅಲ್ಲಿ ಸರ್ವಸಮ ಅಂತ ಪ್ರೂವ್ ಮಾಡೋದಿಲ್ಲ, ಅದೇ ಎರಡು ತ್ರಿಭುಜಗಳಲ್ಲಿ ಇನ್ನು triangle A B D and B A C ನಾವ್ ಏನಂತ ಬರೀಬಹುದು ಅಂದ್ರೆ, ನನ್ನ ಮಾತು ಅರ್ಥ ಮಾಡ್ಕೊಳ್ಳಿ. ಒಂದೇದು ಎ ಡಿ, ಇದ್ರಾಗ ಎ ಡಿ ಐತಿ, ಇದ್ರಾಗ ಏನೈತಿ? ಬಿ ಸಿ, ಹೌದಲ್ಲಪ್ಪ? ಎ ಡಿ ಯಾರಿಗೆ ಸಮ? ಈ ತ್ರಿಭುಜದಲ್ಲಿ ಎ ಡಿ, ಈ ತ್ರಿಭುಜದಲ್ಲಿ ಬಿ ಸಿ ಪರಸ್ಪರ ಸಮನಾಗಿದೆ. ಎ ಡಿ ಯು ಸಮನಾಗಿದೆ ಯಾರಿಗೆ? ಬಿ ಸಿಗೆ. ಕಾರಣ ದತ್ತ ಅಥವಾ ಗಿವನ್. ಅರ್ಥ ಆಯ್ತಾ? ಕೊಟ್ಟನಲ್ಲವ. ಮೇಲಿನ ತ್ರಿಭುಜ ಯಾವುದು? ಎ ಬಿ ಡಿ ದಲ್ಲಿ ಎ ಡಿ ಮತ್ತು ಕೆಳಗಿನ ತ್ರಿಭುಜ ಬಿ ಎ ಸಿ ಅಲ್ಲಿ ಬಿ ಸಿ ಪರಸ್ಪರ ಎ ಡಿ ಯು ಬಿ ಸಿ ಗೆ ಸಮನಾಗಿದೆ. ನೆಕ್ಸ್ಟ್ ಎರಡನೇದು, ಮೇಲಿನ ತ್ರಿಭುಜದಲ್ಲಿ ಬರುವಂತಹ ಕೋನ ಯಾವುದು? ಡಿ ಎ ಬಿ. ಇದ್ರಾಗ ನೋಡಿ, ಡಿ ಎ ಬಿ ಎಂಬ ಕೋನ ಇದಲ್ಲ, ಡಿ ಎ ಬಿ ದತ್ತ ನೋಡಿ, ಡಿ ಎ ಬಿ ಎಂಬ ಕೋನ C B A, C B A ಈ ಕೋನ. ಇದ್ರಾಗ ಡಿ ಎ ಬಿ ಐತಿ, ಇದ್ರಾಗ ಏನೈತಿ? ಸಿ ಬಿ. ಈ ಕೋನ ಈ ಕೋನಕ್ಕೆ ಪರಸ್ಪರ ಸಮನಾಗಿದೆ. ಇದ್ರಾಗ ನೋಡಿದ್ರೆ ಡಿ ಎ ಬಿ ದಲ್ಲಿರುವಂತಹ ಈ ಕೋನ, ಸಿ ಬಿ ಎ ದಲ್ಲಿರುವಂತಹ ಈ ಕೋನ, ಎರಡೂ ತ್ರಿಭುಜಗಳು, ಮೇಲಿರುವ ತ್ರಿಭುಜ ಕೆಳಗಿರುವ ತ್ರಿಭುಜ, ಎರಡೂ ತ್ರಿಭುಜದಲ್ಲಿ ಎರಡು ಕೋನಗಳು ಪರಸ್ಪರ ಏನಲ್ಲ ಸಮನಾಗುತ್ತೆ. ಅಂದ್ರೆ ಯಾರಿಗೆ ಯಾರಿಗೆ ಸಮ? ಡಿ ಎ ಬಿ ಸಮ ಐತಿ ಯಾರಿಗೆ? ಸಿ ಬಿ ಎಗೆ. ರೀಸನ್ ಏನ್ ಬರೀಬೇಕು ಹೇಳಿ? ಅಗೇನ್ ದತ್ತ ಗಿವನ್. ನೀವು ಇಲ್ಲ ಈ ಎರಡು ತ್ರಿಭುಜಗಳನ್ನ ಲಕ್ಷ್ಯ ಕೊಟ್ಟು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಈ ಬಾಹುಗೆ ಈ ಬಾಹು ಸಮ, ಎ ಡಿಗೆ ಬಿ ಸಿ ಸಮ, ಮತ್ತೆ ಕೋನ ಡಿ ಎ ಬಿಗೆ ಹಾ ಇದು ಸಿ ಬಿ ಏನೈತಿ ಸಮ ಇದೆಲ್ಲ, ಈ ಆಂಗಲ್ ಈ ಆಂಗಲ್ ಎರಡೂ ದತ್ತದಾಗ ಬಂದು. ನೆಕ್ಸ್ಟ್ ಸ್ವಲ್ಪ ಲಕ್ಷ್ಯ ಕೊಟ್ಟು ಎರಡು ತ್ರಿಭುಜ ನೋಡ್ರಿ. ಎರಡೂ ತ್ರಿಭುಜದಲ್ಲಿ ಒಂದು ಸಾಮಾನ್ಯ ಬಾಹು ಇದೆ. ಯಾವ್ದು? ಇದ್ರಾಗ ನೋಡಿ ಎ ಬಿ ಐತೆ, ಇದ್ರಾಗ ಏನೈತಿ? ಐತೇನಿಲ್ಲ? ಎ ಬಿ ಅಂದ್ರೆ ಎ ಬಿ ನೋಡಿ, ಎ ಡಿ ಬಿ ದಾಗೂ ಎ ಬಿ ಇದೆ, ಸಿ ಬಿ ಎ ದಾಗೂ ಏನೈತಿ? ಎ ಬಿ ಐತಿ. ಹಂಗಂದ್ರೆ ನಾವೇನ್ ಬರಿಬೋದು? A B which is equal to A B. ಹೌದಲ್ಪ? A B ಎಂಬ ಬಾಹು ಇಲ್ಲಿರುವಂತ ಎ ಬಿ ಬಾಹು ಏನಿರ್ತದೆ? ಒಂದು ಬಾಹು, ಇದೊಂದು ಬಾಹು, ಮತ್ತೆ ಈ ಬಾಹು, ಈ ಬಾಹು, ಮತ್ತೆ ಈ ಕೋನಕ್ಕೆ ಈ ಕೋನ ಸಮ. ತಿಳಿತಾ ತಿಳಿಲ್ಲ? ಹಾಗಾದ್ರೆ ಎ ಬಿ ಎಂಬ ಬಾಹುಗೆ ಎ ಬಿ ಸಮ. ಹಾಗಾದ್ರೆ ಇದಕ್ಕೆ ಕಾಮನ್ ಸೈಡ್ ಅಥವಾ ಯಾವ ಬಾಹು?
ಸಾಮಾನ್ಯ.
ಸಾಮಾನ್ಯ ಬಾಹು, ಕಾಮನ್ ಸೈಡ್ ಅಂತ ಬರೀ. ಅರ್ಥ ಆಗುತ್ತಾ? ಮೂರು ಕಾರಣಗಳ ಜೊತೆ ನಾವೇನ್ ಮಾಡಿದ್ವಿ ಅಂದ್ರೆ ಒಂದು ಬಾಹುವನ್ನು ಸಮ, ಒಂದು ಕೋನ ಸಮ, ಮತ್ತೊಂದು ಬಾಹು ಸಮ ಅಂತ ಹೇಳಿ. ಮತ್ತೆ ಇನ್ನೊಂದು ಏನಂದ್ರೆ ಎರಡೂ ಬಾಹುಗಳ ನಡುವಿನ ಕೋನ, ಎರಡೂ ಬಾಹುಗಳ ನಡುವಿನ ಕೋನ ಸಮ ಇರುವುದರಿಂದ ಇದು ಯಾವ ಸಿದ್ಧಾಂತ? ಬಾ ಕೋಬಾನ ಸಿದ್ಧಾಂತದ ಪ್ರಕಾರ, ಬಾಕೋಬಾನ ನಿಬಂಧನೆ, that is S A S. According to S A S we can say that triangle ಹಾ ಯಾವುದು? A B D which is congruence. Congruent ಅಂದ್ರೆ ಸರ್ವಸಮ. ಯಾರಿಗೆ? B A C. Last ಏನ್ ಮಾಡಿದೆ? ಸಾಧಿಸಿದೆ. ಹೆನ್ಸ್ ಪ್ರೂವ್ಡ್ ಅಂತ ಬರೀಬೇಕು. ಕ್ಲಿಯರ್ ಆಗೈತೆ? ಇದ್ರಾಗ ಒಂದೇದ್ ಏನಾಯ್ತು? ಕ್ಲಿಯರ್ ಆತ? ಟ್ರಯಾಂಗಲ್ ಎ ಬಿ ಡಿ ಸರ್ವಸಮ ಅಂತ ಯಾರಿಗೆ? B A C. Next ಎರಡನೇದು ಏನಂದ ನೋಡಿ, ಬಿ ಡಿ ಯಾರಿಗೆ ಸಮ ಅಂತ ಪ್ರೂವ್ ಮಾಡಬೇಕು?
A C.
A C. ಹಾಗಂದ್ರೆ ಇದೇ ತ್ರಿಭುಜದಾಗ ಬಿ ಡಿ ಬರ್ತಾ, ಇದೇ ತ್ರಿಭುಜದಾಗ ಏನ್ ಬರ್ತದೆ?
S.
A C ಬರ್ತದೆ. ಅಲ್ಪ ಈಗ ಸದ್ಯಕ್ಕೆ ನಿಮ್ಗೆ ಏನ್ ಗೊತ್ತಾಗೈತಿ? ಎಲ್ಲಿ ಮಟ್ಟ ಬಂದ್ ನಿಂತ್ರಿ ಗೊತ್ತಾ ನಿಮಗೆ? ಈ ತ್ರಿಭುಜ ಈ ತ್ರಿಭುಜಕ್ಕೆ ಯಾವ ಸಮ? ಸರ್ವಸಮ. ಸರ್ವಸಮ ಅಂದ್ರೆ ಏನು? ಸರ್ವವೂ ಸಮ. ಸರ್ವವೂ ಸಮ ಅಂದರೆ ಎರಡು ತ್ರಿಭುಜಗಳು ಪರಸ್ಪರ ಸರ್ವಸಮ ಆದರೆ ಆ ತ್ರಿಭುಜದ ಅನುರೂಪ ಕೋನಗಳು ಪರಸ್ಪರ ಸಮನಾಗಿರ್ತದೆ ಮತ್ತು ಅವುಗಳ ಅನುರೂಪ ಬಾಹುಗಳು ಸಮ ಇರ್ತದೆ. ಇದಕ್ಕೆ ನಾವೇನಂತ ಕರಿತೀವಿ? ಸಿ ಪಿ ಸಿ ಟಿ. ಹೇಳೇನಲ್ಲ ನಾ ನಿನ್ನೆ ಒಂದು ಕಾನ್ಸೆಪ್ಟ್ ಒಳಗೆ ಇದನ್ನ ಹೇಳೇನಿ, ಅರ್ಥ ಇಂಟ್ರೊಡಕ್ಷನ್ ಪಾರ್ಟ್ ಒಳಗೆ ನಾ ಹೇಳೇನಿಂದ ಸಿ ಪಿ ಸಿ ಟಿ ಅಂತ. ಸಿ ಪಿ ಸಿ ಟಿ ಅಂದ್ರೆ ಏನು? ಎರಡು ತ್ರಿಭುಜಗಳು ಪರಸ್ಪರ ಸರ್ವಸಮ ಆಗಿದ್ದರೆ ಅವುಗಳ ಎಲ್ಲ ಅನುರೂಪ ಬಾಹುಗಳು ಪರಸ್ಪರ ಸಮನಾಗಿರ್ತವೆ. ಹಾಗಾದ್ರೆ ಅನುರೂಪ ಬಾಹು ಯಾವ್ದಂದ್ರೆ ಬಿ ಡಿಗೆ ಅನುರೂಪ ಬಾಹು ಯಾವ್ದು? A C. ಯಾಕ ಸಮ ಇದು? ಯಾಕೆ ಅಂತ ಬಂದಿರೋದು ಸರ್ವಸಮ. ಡೈರೆಕ್ಟ್ ಬರ್ಬಿಡಿ ನೀವು. ಈಗ ಕಂಟಿನ್ಯೂ ಮಾಡ್ತಾರೆ ನೋಡಿ. ಇದನ್ನ ತಳ ಅಲ್ಲಿ ಇದನ್ನ ನೀವು ತಳ ಬರಿಬೇಕಲ್ಲ, ಏನ್ ಬರಿಬೇಕು ಹೇಳ್ರಿ? ಬಿ ಡಿ ಯಾರಿಗೆ ಸಮ? ಎ ಸಿಗೆ ಸಮ. ರೀಸನ್ ಏನ್ ಬರಿಬೇಕು ಹೇಳಿ? ಸಿ ಪಿ ಸಿ ಟಿ. ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು, ಸರ್ವಸಮ ತ್ರಿಭುಜದ ಅನುರೂಪ ಭಾಗ ಭಾಗಗಳು ಅಥವಾ ಅನುರೂಪ ಬಾಹುಗಳು ಅವು ಸಮ ಇರ್ತವೆ. ಯಾಕಂದ್ರೆ ಒಂದಕ್ಕೊಂದು ಏನಾಗುತ್ತೆ? ಸರ್ವಸಮ. ಡೈರೆಕ್ಟ್ ಬರ್ದು ಬಿಡ್ಬೇಕು. ಸಿ ಪಿ ಸಿ ಟಿ ಅಂತ ರೀಸನ್ ಬರೀಬೇಕು. ನೆಕ್ಸ್ಟ್ ಇದನ್ನು ಹಂಗೆ ಇದ್ರಾಗ ಎ ಬಿ ಡಿ ಬರ್ತದೆ ನೋಡ್ರಿ. ಎ ಬಿ ಡಿ ಈ ಹಂಗ ಬರ್ತಲ್ಲ ಇದು. ಇದ್ರಾಗ ಎ ಬಿ ಡಿ ಮತ್ತೆ ಇದ್ರಾಗ ಯಾವ್ದು? ಬಿ ಎ ಸಿ ಬರ್ತಾನೆ ಇಲ್ಲ? ಸರ್ವಸಮ ತ್ರಿಭುಜದ ಅನುರೂಪ ಕೋನಗಳು ಪರಸ್ಪರ ಸಮನಾಗಿರ್ತವೆ. ಡೈರೆಕ್ಟ್ ಬರೀ ಎ ಬಿ ಡಿ ಎಂಬ ಕೋನ ಸಮನಾಗಿರ್ತೈತಿ ಬಿ ಎ ಸಿ ಎಂಬ ಕೋನಕ್ಕೆ. ಅಗೇನ್ ರೀಸನ್ ಏನು ಹೇಳ್ರಿ? C P C T. Corresponding parts of the congruence triangles ಅಂತ ಕರಿತೀವಿ. ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು ಪರಸ್ಪರ ಸಮನಾಗಿರ್ತಾವೆ, ಕೋನಗಳು ಸಮ ಇರ್ತಾವ. ಮತ್ತೆ ಬಾಹುಗಳು ಏನಿರ್ತಾವ ಡೈರೆಕ್ಟ್ ಬರ್ದ್ಬಿಡಿ, ಯಾಕಂದ್ರೆ ಅದೇ ತ್ರಿಭುಜದಲ್ಲಿ ಬರ್ತಾವ ಬಾಹುಗಳು, ಅದೇ ತ್ರಿಭುಜದಲ್ಲಿ ಬರ್ತಾವ ಕೋನಗಳು. ಅದಕ್ಕೆ ನಾ ಏನ್ ಹೇಳಿದ್ರೆ ನೀವು ಒಂದೇ ಪ್ರೂವ್ ಮಾಡಿದ್ರೆ ಸಾಕು, ಎರಡನೇದು ಆಟೋಮೆಟಿಕ್ ಪ್ರೂವ್ ಆಗ್ತಾವ. ಇವನ್ನ ಸರ್ವಸಮ ಅಂತ ಪ್ರೂವ್ ಮಾಡಿದ್ರೆ ಇವು ಸರ್ವಸಮ ತ್ರಿಭುಜದ ಅನುರೂಪ ಬಾಹುಗಳು, ಇದು ಸರ್ವಸಮ ತ್ರಿಭುಜದ ಅನುರೂಪ ಕೋನಗಳು. Automatic C P C P ಒಳಗೆ ಏನ್ ಬರ್ತಾವ, ಸಮ ಬಂದ ಬರ್ತಾವ. ನಾ ಆಲ್ರೆಡಿ ಕಾನ್ಸೆಪ್ಟ್ ಹೇಳೀನಿ. ಇದು ಸೊಲ್ಯೂಷನ್ ನೀವು ಬರ್ಕೋರಿ. ನಾ ನೆಕ್ಸ್ಟ್ ಏನ್ ಮಾಡೋದು, ಥರ್ಡ್ ಕ್ವಶನ್ ಏನ್ ಮಾಡೋದು ಸಾಲ್ವ್ ಮಾಡೋದು. ಅರ್ಥ ಆಗೈತೆ? ಬರ್ಕೋ ಸೊಲ್ಯೂಷನ್. ಪ್ರಶ್ನೆ ಮೂರು. ಪ್ರಶ್ನೆ ಮೂರರಲ್ಲಿ ಏನಾಗಿದೆ ಅಂದ್ರೆ ಎ ಬಿ ಅಂತ ಹೇಳಿ ಒಂದು ಲೈನ್ ಇದೆ. ಎ ಬಿ ಒಂದು ಸರಳ ರೇಖೆಯ ಮೇಲೆ ಬಿ ಎಂಬ ಶೃಂಗದಿಂದ ಏನ್ ಮಾಡ್ಯಾರ ಅಂದ್ರೆ ಬಿ ಎಂಬ ಪಾಯಿಂಟ್ ಇಂದ ಒಂದು ಬಿ ಸಿ ಅಂತ ಹೇಳಿ ಪರ್ಪೆಂಡಿಕ್ಯುಲರ್ ನ ಹೇಳ್ದಾರ, ಲಂಬವನ್ನು ಹೇಳ್ದಾರ. ಯಾರಿಗೆ ಲಂಬವನ್ನು ಹೇಳ್ದಾರ? ಎ ಬಿ ಲೈನ್ಗೆ ಲಂಬ ಯಾರು ಹೇಳ್ರಿ? B C. ಅದೇ ಎ ಬಿ ಲೈನ್ಗೆ ಎ ಪಾಯಿಂಟ್ ಒಳಗ ಎ ಡಿ ಅಂತ ಒಂದು ಲಂಬ ಹೇಳ್ದಾರ. ಲಂಬ ಹೇಳ್ದಾರ ಅಂದ್ರೆ ಇದರ ಅರ್ಥ ಏನು? ಇದು ಎಷ್ಟು ಡಿಗ್ರಿ? Ninety degree. ಈ ಕಡೆ ಆಂಗಲ್ ಎಷ್ಟು ಡಿಗ್ರಿ? Ninety degree. ಯಾಕಂದ್ರೆ ಪರ್ಪೆಂಡಿಕ್ಯುಲರ್ ಅಂದ್ರೆ ಲಂಬ, ಲಂಬ ಅಂದ್ರೆ ಯಾವ ಡಿಗ್ರಿ? Ninety degree. ಹಾಗಾದ್ರೆ ಎ ಬಿ ಲೈನ್ಗೆ ಬಿ ಸಿನು ಪರ್ಪೆಂಡಿಕ್ಯುಲರ್, ಎ ಬಿ ಲೈನ್ಗೆ ಎ ಡಿನು ಪರ್ಪೆಂಡಿಕ್ಯುಲರ್. ಗಿವನ್ ಇದು. ಮತ್ತೆ ಏನ್ ಪರ್ಪೆಂಡಿಕ್ಯುಲರ್ಸ್ ಅದಾವ, ಲಂಬಗಳದಾವ ಯಾವ? C B and A D, ಅವು ಇಬ್ಬರದು ಲೆಂತ್ ಈಕ್ವಲ್ ಅದಾವ ಅಂತ, ಸಮವಾಗದಾವ ಅಂತ. ಅಂದ್ರೆ ಇದರ ಅರ್ಥ ಏನು? ಬಿ ಸಿ ಎಷ್ಟು ನೋಡು, ಎ ಡಿ ಏನೈತಂತ ಅಷ್ಟೇ ಐತಂತ. ನೆಕ್ಸ್ಟ್ ಏನ್ ಕೇಳೋಣ ಅಂದ್ರೆ ಎ ಬಿ ಎಂಬ ಲೈನ್ ಅನ್ನು ಎ ಬಿ ಎಂಬ ಲೈನ್ ಅನ್ನ ಸಿ ಡಿ ಏನ್ ಮಾಡ್ತಂದ್ರೆ ಅರ್ಧಿಸುತ್ತದೆ ಅಂತ ಕಂಡುಹಿಡಿಬೇಕು, ಅರ್ಧಿಸುತ್ತದೆ ಅಂತ ತೋರಿಸ್ಬೇಕು. ಅಂದ್ರೆ ಎ ಬಿ ಲೈನ್ ಅನ್ನ ಡಿ ಸಿ ಎಂಬ ಲೈನ್ ಬೈಸೆಕ್ಟ್ ಮಾಡುತ್ತೆ. ಅಂದ್ರೆ ಅರ್ಧಕ್ಕರ್ಧ ಕಟ್ ಮಾಡುತ್ತೆ ಎ ಬಿ ಲೈನ್ ಅನ್ನು. ಎ ಬಿ ಲೈನ್ ಅನ್ನ ಅರ್ಧಕ್ಕರ್ಧ ಈ ಲೈನ್ ಕಟ್ ಮಾಡಿದ್ರೆ ಇದ್ರ ಅರ್ಥ ಏನು? ಓ ಬಿ ಲೆಂತ್ ಎಷ್ಟೈತಿ, ಹ್ಮ್ ಓ ಎ ಲೆಂತ್ ಏನಾಗುತ್ತೆ ಅಷ್ಟೇ. ಇಂಡೈರೆಕ್ಟ್ ಆಗಿ ಇದನ್ನ ಪ್ರೂವ್ ಮಾಡ್ಬೇಕು. ಏನಂತ ಪ್ರೂವ್ ಮಾಡ್ಬೇಕು? O A O A which is equal to ಯಾವ್ದು? O B. O A ಎಷ್ಟೈತಿ, ಓ ಬಿ ಎಷ್ಟೈತಿ ಅಂತ ನಾವೇನಾದ್ರು ಪ್ರೂವ್ ಮಾಡಿದ್ವಿ ಅಂದ್ರೆ ನಾವೇನ್ ಹೇಳ್ಬೋದು ಅಂದ್ರೆ ಎ ಬಿ ಲೈನ್ ಅನ್ನ ಡಿ ಸಿ ಏನ್ ಮಾಡುತ್ತೆ? ಬೈಸೆಕ್ಟ್ ಮಾಡುತ್ತೆ ಅಥವಾ ಅರ್ಧಿಸುತ್ತೆ ಅಂತ ನಾವು ಹೇಳ್ಬೋದು. ಅರ್ಥ ಆಗತ್ತಾ? ಯಾವ ರೀತಿ ಸಾಲ್ವ್ ಮಾಡ್ಬೇಕು ನನ್ನ ಮಾತು ಅರ್ಥ ಮಾಡ್ಕೊಂಡು ಕೇಳಿದ್ರೆ ನಾವು O A is equal to O B ಅಂತ ಪ್ರೂವ್ ಮಾಡ್ಬೇಕು. ನಾ ಏನ್ ಮಾಡ್ತೇನೆ ಅಂದ್ರೆ ಸೊಲ್ಯೂಷನ್ ನೋಡಿ. ಸೊಲ್ಯೂಷನ್ ಒಳಗೆ ಎರಡು ಟ್ರಯಾಂಗಲ್ಸ್ ಒಳಗೆ ಬರ್ತಾವೆ, ಇತ ಒಂದು ಇತ ಒಂದು. ನಾ ಎರಡು ಟ್ರಯಾಂಗಲ್ಸ್ ಗಳನ್ನ ಕಂಪೇರ್ ಮಾಡ್ತೇನೆ. ಇನ್ ಟ್ರಯಾಂಗಲ್ ತ್ರಿಭುಜ ಯಾರಂದ್ರೆ ತ್ರಿಭುಜ ಒ ಬಿ ಸಿ, ತ್ರಿಭುಜ ಒ ಬಿ ಸಿ ಮತ್ತು ತ್ರಿಭುಜ ತ್ರಿಭುಜ ಯಾರಂದ್ರೆ ಒ ಬಿ ಸಿ ಮತ್ತು ತ್ರಿಭುಜ ಓ ಎ ಡಿ ಗಳಲ್ಲಿ ಇದು ಡಿ ಆಯ್ತು. ಅರ್ಥ ಆಗತ್ತಲ್ಲ? ಇವೆರಡನ್ನು ಹೋಲಿಕೆ ಮಾಡಬೇಕು. ಒ ಬಿ ಸಿ ಅಂದ್ರೆ ಮೇಲಿನ ತ್ರಿಭುಜ, ಓ ಎ ಡಿ ಅಂದ್ರೆ ಕೆಳಗಿನ ತ್ರಿಭುಜ. ಎರಡೂ ತ್ರಿಭುಜಗಳನ್ನು ನಾ ಏನ್ ಮಾಡಬೇಕು? ಹೋಲಿಕೆ ಮಾಡಬೇಕು. ಹೋಲಿಕೆ ಮಾಡಿದಾಗ ಅದರಲ್ಲಿ ಯಾವ ನಿಬಂಧನೆಗಳು, ಯಾವ ಕ್ರೈಟೀರಿಯಾ ಅದರೊಳಗೆ ಅದಾವಲ್ಲ, angle angle angle, side side side, angle side angle ಅದಾವಲ್ಲ, ಅದ್ರಾಗ ಯಾವ್ದಾರ ಒಂದು ಕ್ರೈಟೀರಿಯಾ, ಯಾವ್ದಾರ ಒಂದು ನಿಬಂಧನೆ ಬರ್ತೈತಿ. ಆ ನಿಬಂಧನೆಯ ಆಧಾರದ ಮೇಲೆ ಮೇಲಿನ ಮತ್ತು ಕೆಳಗಿನ ಎರಡೂ ತ್ರಿಭುಜಗಳು ಏನಂತ ಪ್ರೂವ್ ಮಾಡಬೇಕು? ಕಾಂಗ್ರುಯೆಂಟ್ ಅಂದ್ರೆ ಸರ್ವಸಮ ತ್ರಿಭುಜಗಳಂತ ನಾವು ಪ್ರೂವ್ ಮಾಡ್ಬೇಕು. ಯಾವ ರೀತಿ? ಮೊದಲೇ ನಾ ಏನ್ ಮಾಡ್ತೀನಿ ಅಂದ್ರೆ ನನ್ನ ಮಾತು ಅರ್ಥ ಮಾಡ್ಕೊರಿ.
Angle C B O, angle ಯಾರು ಹೇಳ್ರಿ? ಸಿ ಬಿ ಒ ಇದಲ್ಲ, C B O. C B O ನೋಡ್ರಿ, ಈ ಆಂಗಲ್ ನೈಂಟಿ ಡಿಗ್ರಿ, ಈ ಆಂಗಲ್ ಎಷ್ಟು? Ninety degree. ಹಾಗಂದ್ರೆ ಸಿ ಬಿ ಒ ಯಾಕೆ ಈಕ್ವಲ್ ಅದ? ಇವು ಈಕ್ವಲ್ ಅದ. ಬಟ್ ಬರೀ ಪ್ಯಾಟರ್ನ್ ಭಾಳ ಇಂಪಾರ್ಟೆಂಟ್. ಇಲ್ಲಿ ನೀ ಏನಾರ ಸಿ ಬಿ ಒ ಹಿಂಗ್ ತೊಗೊಂಡಿ ಅಂದ್ರೆ ಇಲ್ಲಿ ಏನ್ ಬರ್ಬೇಕು? ಹಾ, ಡಿ ಎ ಓ ಬರ್ಬೇಕು. ತಿಳಿದು ತಿಳಿಲ್ಲ ಅಂದ್ರೆ ಇಲ್ಲಿ ಮ್ಯಾಗಿನ ಪ್ಯಾಟರ್ನ್ ನೋಡ್ಬೇಕು ನೀವು, ಟ್ರಯಾಂಗಲ್ ಹೆಂಗ್ ತಗೊಂಡ್ರಿ ಅಂತ ಹೇಳಿ. ಇಲ್ಲಿ ಒಂದ್ ವೇಳೆ ಸಿ ಬಿ ಒ ಬಂದೈತಂದ್ರೆ ಇಲ್ಲಿ ಉಲ್ಟಾನ ಬರ್ಬೇಕು, ಡಿ ಎ ಓ, ಮತ್ತೆ ಓ ಎ ಡಿ ಬರ್ಬಾರ್ದು. ಇಲ್ಲಿ ಉಲ್ಟಾ ಬಂದೈತೆ ಅಂದ್ರೆ ಇಲ್ಲಿ ಉಲ್ಟಾನ ಬರ್ಬೇಕು. ಇಲ್ಲಿ ಸೀದಾ ಬಂದೈತೆ ಅಂದ್ರೆ ಇಲ್ಲಿ ಏನ್ ಬರ್ಬೇಕು? ಸೀದಾನೇ ಬರ್ಬೇಕು. ಹಾಗಾದ್ರೆ angle O B C is equal to angle O A D which is equal to ಎಷ್ಟು ಡಿಗ್ರಿ? Ninety degree. ಇದೇನಿದೆ? ದತ್ತ, ಗಿವನ್. ಅರ್ಥ ಆಗತ್ತಲ್ಲ? ಯಾಕ ಅವ ದತ್ತ ಏನ್ ಹೇಳ್ಯಾನ? ಈ ಲೈನ್ಗೆ ಇವೆರಡು ಏನದು ಪರ್ಪೆಂಡಿಕ್ಯುಲರ್ ಅಂತ ಹೇಳೇನಿಲ್ಲ, ಲಂಬ ಅದ ಅಂತ ಹೇಳ್ಯಾನ. ಅದಕ್ಕೆ ಅದು ಇವೆರಡು ನೈಂಟಿ ಡಿಗ್ರಿ. ನೆಕ್ಸ್ಟ್ ಒಂದ ಕೋನ ಸಮ ಆತು. ನೆಕ್ಸ್ಟ್ ನಾನು ಮಾತಾಡ್ತಾ ಮಾಡ್ಕೊಳ್ಳಿ, ಈ ಲೈನ್ಗೆ ಈ ಲೈನ್ ಇಂಟರ್ಸೆಕ್ಟ್ ಆಗಿದೆ. ಎರಡು ಲೈನ್ಗಳು ಪರಸ್ಪರ ಛೇದಿಸ, ಎರಡು ಲೈನ್ಗಳು ಪರಸ್ಪರ ಛೇದಿಸಿದರೆ, ಈ ರೀತಿ ಎರಡು ಲೈನ್ಗಳು ಪರಸ್ಪರ ಛೇದಿಸಿದರೆ ನಾವೇನು ಹೇಳ್ಬೋದು ಅಂದ್ರೆ ಈ ಆಂಗಲ್ ಈ ಆಂಗಲ್ಗೆ ಈಕ್ವಲ್ ಇರ್ತದೆ. If it is a sixty degree, then this angle is also sixty degree. ಕಾರಣ ಏನು ಹೇಳ್ರಿ? Vertical opposite angles. Vertical opposite angles ಕನ್ನಡದಲ್ಲಿ ನಾವೇನಂತ ಕರಿತೀವಿ ಅಂದ್ರೆ ಶೃಂಗಾಭಿಮುಖ ಕೋನ ಅಂತ ಕರಿತೀವಿ. ಅರ್ಥ ಆಗುತ್ತಲ್ಲ? ಶೃಂಗಾಭಿಮುಖ ಕೋನಗಳು ಪರಸ್ಪರ ಏನಾಗಿರ್ತಾವೆ? ಸಮನಾಗಿರ್ತಾವೆ. ಹಾಗಾದ್ರೆ ನಾವೇನ್ ಹೇಳ್ಬೋದು ಅಂದ್ರೆ ಈ ಕೋನವು ಈ ಕೋನಕ್ಕೆ ಸಮನಾಗಿದೆ. ಮೆ- ಆ ಮ್ಯಾಲಿನ ಕೋನ ಕೆಳಗಿನ ಕೋನಕ್ಕೆ ಸಮನಾಗಿದ್ದರೆ ನಾವೇನ್ ಹೇಳ್ಬೋದು ಅಂದ್ರೆ ಇದನ್ನ ಬಿ ಒ ಸಿ ಅಂತ ಬಿಡ್ತೇನೆ. ಆಂಗಲ್ ಏನ್ ಹೇಳ್ರಿ? B O C. B O C ಕೋನ ನೋಡ್ರಿ. ಬಿ ಒ ಸಿ ಅಂದ್ರೆ ಇಲ್ಲಿ ನೋಡ್ರಿ ಹೆಂಗ್ ಬಂದಿದೆ ಪ್ಯಾಟರ್ನ್ ಅರ್ಥ ಮಾಡ್ಕೊರಿ, ಲೈನ್ ಅರ್ಥ ಮಾಡ್ಕೊರಿ. ಬಿ ಒ ಸಿ ಬಂದೈತೆ ಅಂದ್ರೆ ಇಲ್ಲಿ ಏನ್ ಬರ್ತಲ್ರಿ?
A O
A O D ಬರ್ತದೆ, ಹೌದಲ್ಲ? A O D. B O C it is equal to A O D. Clear ಆಗಿದೆಲ್ಲ? ಈ ಆಂಗಲ್ಗೆ ಈ ಆಂಗಲ್ ಈಕ್ವಲ್. ರೀಸನ್ ಏನ್ ಬರೀಬೇಕಂದ್ರೆ ವರ್ಟಿಕಲ್ ಅಪೋಸಿಟ್ ಆಂಗಲ್ ಅಥವಾ ಶೃಂಗಾಭಿಮುಖ ಕೋನ ಬರೀತೀರಾ ಇಲ್ಲ? ಶೃಂಗಾಭಿಮುಖ ಕೋನ. ನೆಕ್ಸ್ಟ್ ಎರಡು ಆಂಗಲ್ಸ್ ಈಕ್ವಲ್ ಅದ, ಒಂದು ನೈಂಟಿ ಡಿಗ್ರಿ ನೈಂಟಿ ಡಿಗ್ರಿ ಮತ್ತು ವರ್ಟಿಕಲ್ ಅಪೋಸಿಟ್ ಆಂಗಲ್ಸ್. ಮತ್ತ ಗಿವನ್ ಏನೈತೆ ಅಂದ್ರೆ ಬಿ ಸಿ ಯಾರಿಗೆ ಸಮ ಐತೆ ಅಂದ್ರೆ ಎ ಡಿ ಸಮ ಇಲ್ಲ. ನಾವು ಹೇಳೋಣ, ದತ್ತನ ಹೇಳೋಣ, ಈ ಈ ಬಾಹು ಈ ಬಾಹುಗೆ ಏನೈತಿ ಸಮ ಐತಿ. ಹಾಗಾದ್ರೆ ಯಾರಿಗೆ ಯಾರು ಈಕ್ವಲ್ ನೋಡ್ರಿ? ಬಿ ಸಿಗೆ ನೋಡಿ, ಬಿ ಸಿಗೆ ಯಾರು ಈಕ್ವಲ್ ನೋಡ್ರಿ?
A D.
A D. ನೀವು ಡಿ ಎ ಬರಿಬಾರ್ದು ಮತ್ತೆ. ಎ ಡಿ ಎ ಅಂದ್ರೆ ಒಂದ, ಎ ಡಿ ಅಂದ್ರೆ ಒಂದ ಕರೆ ಒಪ್ಕೊಂತ ನಾನು. ಬಟ್ ಮ್ಯಾಕ್ ಪ್ಯಾಟರ್ನ್ ಐತಿ, ಬಿ ಸಿ ಐತಿ, ಇಲ್ಲೇ ಬರಿಬೇಕು ಎ ಡಿ. ಹಾಗಾದ್ರೆ B C is equal to A D. ಎರಡು ಆಂಗಲ್ಸ್ ಈಕ್ವಲ್ ಅದ, ಒಂದು ಸೈಡ್ ಈಕ್ವಲ್ ಐತಿ. ಹಾಗಾದ್ರೆ ಬೈ ಯೂಸಿಂಗ್ ಯಾವ್ದು ಹೇಳ್ಬೇಕು?
A A S A A S ಅನ್ನು ಯೂಸ್ ಮಾಡ್ಬೋದಾ? A A S A S ನ ಪ್ರಕಾರ ಅಥವಾ ಏನದು ಕೋ ಕೋ ಮತ್ತೆ ಬ ಸಿದ್ಧಾಂತದ ಪ್ರಕಾರ ಈ ಎರಡೂ ತ್ರಿಭುಜಗಳು ಪರಸ್ಪರ ಏನದು ತ್ರಿಭುಜ ಒ ಬಿ ಸಿ ಯು ಸರ್ವಸಮ ಅಥವಾ ಕಾಂಗ್ರುಯೆಂಟ್ ಆಗಿದೆ. ಯಾರಿಗೆ? ತ್ರಿಭುಜ ಯಾರಿಗೆ? O A D. ತಿಳಿತ ತಿಳಿಲ್ಲ? ಹಂಗಂದ್ರ ಈ ಮೇಲಿನ ತ್ರಿಭುಜ ಕೆಳಗಿನ ತ್ರಿಭುಜಕ್ಕೆ ಸರ್ವಸಮ. ಸರ್ವಸಮ ಅಂದ್ರೆ ಏನು? ಎಲ್ಲಾ ಕೋನಗಳು ಸಮ ಮತ್ತು ಎಲ್ಲಾ ಬಾಹುಗಳು ಸಮ. ಹಾಗಾದ್ರೆ ಎಲ್ಲಾ ಕೋನಗಳು ಸಮ ಮತ್ತು ಎಲ್ಲಾ ಬಾಹುಗಳು ಸಮ ಅಂದ್ರೆ ನಾವ್ ಏನ್ ಹೇಳ್ಬೋದು ಅಂದ್ರೆ ಈ ಮೇಲಿನ ತ್ರಿಭುಜದಲ್ಲಿರುವಂತ ಒ ಬಿ ಕೆಳಗಿನ ತ್ರಿಭುಜದಲ್ಲಿರುವಂತ ಯಾರು? ಓ ಎ ಪರಸ್ಪರ ಸಮ ಇರ್ತದೆ. ಒಂದ್ ವೇಳೆ ಎರಡೂ ತ್ರಿಭುಜಗಳು ಸರ್ವಸಮ ಆಗಿತ್ತಂದ್ರೆ ನಾವೇನ್ ಹೇಳ್ಬೋದು ಅಂದ್ರೆ ಓ ಎ ಸಮ ಆಗಿದೆ ಯಾರಿಗೆ? O B. ಯಾಕೆ ಓ ಎ ಓ ಬಿಗೆ ಸಮ ಅಂದ್ರೆ ನಾವು ರೀಸನ್ ಏನ್ ಬರೀಬೇಕಂದ್ರೆ ಸಿ ಪಿ ಸಿ ಟಿ ಅಂತ ಬರೀಬೇಕು. ಸಿ ಪಿ ಸಿ ಟಿ ಅಂದರೆ ಏನು? ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು. ಭಾಗಗಳಂದ್ರೆ ಏನು? ಬಾಹುಗಳು. ಭಾಗಗಳಂದ್ರೆ ಏನು? ಕೋನಗಳು ಬರ್ತಾವ ಮತ್ತೆ ಬಾಹುಗಳು ಬರ್ತಾವ. ನಾನು ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳಲ್ಲಿ ಬಾಹು ಒಂದು. ಎರಡು ತ್ರಿಭುಜಗಳು ಸರ್ವಸಮ ಆಗಿದ್ರೆ ಅವುಗಳಲ್ಲಿ ಅನುರೂಪ ಬಾಹುಗಳು ಪರಸ್ಪರ ಏನಿರ್ತಾವ? ಸಮ ಇರ್ತಾವು. ಅರ್ಥ ಆಯ್ತಾ? ಅರ್ಥ ಆಗಲಿಲ್ಲ? ಆ ರೀತಿ ನಾವು O A is to O B ಅಂತ ಹೇಳಿ ಬರ್ದ್ವಿ. ಫ್ರೆಂಡ್ಸ್, ನಾವು we can say that ಯಾರು ಯಾರನ್ನ ಅರ್ಧಿಸ್ತೈತಿ? ಆದ್ದರಿಂದ ಒಂದು ವೇಳೆ O A is equal to O B ಆದರೆ ನಾವು ಹೇಳಬಹುದು, ಏನಂತ ಹೇಳಬಹುದು? ಸಿ ಡಿ ಸಿ ಡಿಯು ಯಾರನ್ನು ಅರ್ಧಿಸುತ್ತದೆ? ಎ ಬಿ ಅನ್ನು ಅರ್ಧಿಸುತ್ತದೆ. ನೀವು ಈ ರೀತಿ ಏನ್ ಮಾಡ್ಬೋದು? ಬರೀಬೋದು. ಸಾಧಿಸಿದೆ ಲಾಸ್ಟ್, ಹೆನ್ಸ್ ಪ್ರೂವ್ಡ್. ತಿಳಿತಾ ತಿಳಿಲ್ಲ? The line C D will bisect ಯಾರು? A B. Hence proved ಅಂತ ನೀವೇ ಮಾಡ್ಬೇಕು, ಬರೀ. ಸೊಲ್ಯೂಷನ್ ಅರ್ಥ ಆಗಿದೆ? ಬರ್ಕೊಡಿ, ಸೊಲ್ಯೂಷನ್ ಬರ್ಕೊಡಿ. ನಾಲ್ಕನೇ ಪ್ರಶ್ನೆ. ನಾಲ್ಕನೇ ಪ್ರಶ್ನೆ ಏನಿದೆ ಅಂದರೆ ಎಲ್ ಮತ್ತು ಎಂ ಎಂಬ ಎರಡು ರೇಖೆಗಳು ಪರಸ್ಪರ ಸಮಾಂತರವಾಗಿದೆ. ನೋಡ್ಲಿ, ಎಲ್ ಸಮಾಂತರವಾಗಿದೆ ಯಾರಿಗೆ? M. L is parallel to M. ನೋಡ್ಲಿ, ಇದು ಎಲ್ ಲೈನ್ ಇದೆ, ಇದು ಎಂ ಲೈನ್ ಇದೆ. ಎಲ್ ಲೈನ್ ಎಂ ಲೈನ್ ಏನಾಗೈತೆ ಅಂದ್ರೆ ಸಮಾಂತರವಾಗೈತಿ, ಪ್ಯಾರಲಲ್ ಆಗೈತಿ. ಅದೇ ರೀತಿ ಪಿ ಎಂಬ ಲೈನ್ ಕ್ಯೂ ಎಂಬ ಲೈನ್ಗೆ ಪರಸ್ಪರ ಸಮಾಂತರವಾಗಿದೆ. ಅದಕ್ಕೆ ನಾನು ಬರ್ತೀನಿ P is parallel to Q. P U ಸಮಾಂತರವಾಗಿದೆ ಯಾರಿಗೆ? ಕ್ಯೂಗೆ. ಎಲ್ ಎಂಬ ರೇಖೆಗೆ ಎಂ ಸಮಾಂತರವಾದರೆ ಪಿ ಎಂಬ ರೇಖೆಗೆ ಕ್ಯೂ ಸಮಾಂತರವಾಗಿದೆ. ಆದ್ರೆ ಈ ಸಮಾಂತರ ರೇಖೆಗಳೇನಾಗಿವೆ ಅಂದ್ರೆ ಒಂದಕ್ಕೊಂದು ಇಂಟರ್ಸೆಕ್ಟ್ ಆಗ್ಯಾವ. ಇಂಟರ್ಸೆಕ್ಟ್ ಟೋಟಲ್ ನಾಲ್ಕು ಪಾಯಿಂಟ್ ಒಳಗೆ ಇಂಟರ್ಸೆಕ್ಟ್ ಆಗ್ಯಾವ. ನೋಡ್ರಿ, ಈ ಇಂಟರ್ಸೆಕ್ಟ್ ಆದಂತ ಪಾಯಿಂಟ್ ಎ, ಇದೇನಿದೆ ಇಂಟರ್ಸೆಕ್ಟ್ ಆದಂತ ಪಾಯಿಂಟ್ ಬಿ, ಮತ್ತೆ ಇದು ಬಿ, ಮತ್ತೆ ಇದೇನಿದೆ ಸಿ. ಅರ್ಥ ಆಗತ್ತಲ್ಲ? ಜೋಡಿ ಮುಖಾಂತರ ಎರಡು ಸಮಾಂತರ ರೇಖೆಗಳು ಎರಡು ಸಮಾಂತರ ರೇಖೆಗಳು ಒಂದನ್ನೊಂದು ಛೇದಿಸಿದಾಗ ನಾಲ್ಕು ಸಾಮಾನ್ಯ ಬಿಂದುಗಳು ಸಿಗುತ್ತದೆ, ಎ ಡಿ ಬಿ ಸಿ ಅಂತ ಹೇಳಿ. ಅರ್ಥ ಆಗತ್ತಲ್ಲ? ಮತ್ತೆ ಅದರಲ್ಲಿ ನಾವು ಏನ್ ಮಾಡಿದ್ರೆ ನಾವು ಎ ಮತ್ತು ಸಿ ಅನ್ನ ಸೇರ್ಸಂಗಿಲ್ಲ.
ಎ ಮತ್ತು ಸಿ ಅನ್ನ ಈ ರೀತಿ ಸೇರ್ಸಾನ. ಇದು ಗಿವನ್ ಡಾಟಾ ಇದೆ. ನಾವ್ ಏನ್ ಪ್ರೂವ್ ಮಾಡ್ಬೇಕು ಅಂದ್ರೆ ಗಿವನ್ ಡಾಟಾದ ಬರೀ ಏನಂದ್ರೆ L is parallel to M and P is parallel to Q. L ಸಮಾಂತರವಾಗಿದೆ M ಗೆ, ಪಿ ಸಮಾಂತರವಾಗಿದೆ ಕ್ಯೂ ಗೆ. ನಾವು ಏನನ್ನ ಸಾಧಿಸಬೇಕು? ತ್ರಿಭುಜ A B C you Tribhuja A B C you ಸರ್ವಸಮವಾಗಿದೆ ಯಾರಿಗೆ? C D A. C D ಎಗೆ ಸರ್ವಸಮ ಆಗಿದೆ ಅಂತ ನಾವು ಪ್ರೂವ್ ಮಾಡಬೇಕು. ತೀತ ತಿಳಿಲಿಲ್ಲ. ಹಾಗಾದ್ರೆ ಈ ತ್ರಿಭುಜ ಮತ್ತು ಈ ತ್ರಿಭುಜ ಸರ್ವಸಮ ಅಂದ್ರೆ ನೀವು ಪ್ರೂವ್ ಮಾಡ್ಬೇಕಂದ್ರೆ ಇವು ಎರಡನ್ನು ಹೋಲಿಸಬೇಕು. ಎರಡ ಎರಡನ್ನು ಹೋಲಿಸಿ ಅದರಲ್ಲಿ ಯಾವ್ಯಾವ ಕೋನಗಳು ಸಮ ಬರ್ತಾವೆ, ಯಾವ್ಯಾವ ಭಾವಗಳು ಸಮ ಬರ್ತಾವೆ ನೋಡಿಕೊಂಡು ಯಾವ್ದಾದ್ರು ಒಂದು ನಿಬಂಧನೆಯನ್ನು ಯೂಸ್ ಮಾಡಿಕೊಂಡು ಈ ಕೊಟ್ಟಂತ ಎರಡೂ ತ್ರಿಭುಜಗಳು ಸರ್ವಸಮ ಅಂತ ನಾವೇನ್ ಮಾಡ್ಬೇಕು? ಪ್ರೂವ್ ಮಾಡಬೇಕು. ಕ್ವಶನ್ ಅರ್ಥ ಆಗಿದಪ್ಪ? ನೆಕ್ಸ್ಟ್ ಏನ್ ಮಾಡೋಣ ಅಂದ್ರೆ ಸಾಲ್ವ್ ಮಾಡ್ತೇನೆ ನೋಡ್ರಿ ನಾನು. ಪ್ರೂಫ್ ನೋಡ್ರಿ ಇದ್ರದ್ದು. ಇವು ಎರಡು ಟ್ರಯಾಂಗಲ್ಸ್ ಕಾಂಗ್ರುಯೆಂಟ್ ಅಥವಾ ಸರ್ವಸಮ ಪ್ರೂವ್ ಮಾಡ ಅಂದಾನಂದ್ರ ನಾವು ಎರಡೇ ಟ್ರಯಾಂಗಲ್ಸ್ ತಗೊಂಡು ಬೇರೆ ಟ್ರಯಾಂಗಲ್ಸ್ ಅನ್ನು ತಗೋಬಾರ್ದು. ಅರ್ಥ ಆಗೋದಿಲ್ಲ? ಇವೇ ಎರಡು ಟ್ರಯಾಂಗಲ್ಸ್ ತಗೋಬೇಕು. ಯಾವ್ಯಾವ ಟ್ರಯಾಂಗಲ್ಸ್? ಇನ್ ಟ್ರಯಾಂಗಲ್ ಯಾರು? ಎ ಬಿ ಸಿ ಮತ್ತು ಟ್ರಯಾಂಗಲ್ ಸಿ ಡಿ ಎ. ಅಂದ್ರೆ ನಾವು ಕನ್ನಡದಾಗ ಹೆಂಗ್ ಬರೀಬೇಕು? ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಸಿ ಡಿ ಎ ಗಳಲ್ಲಿ. ಅರ್ಥ ಆಗತ್ತಾ? ಬರ್ದು ಏನೇನು ಹೋಲಿಕೆ ಮಾಡ್ಬೇಕು ನನ್ನ ಮಾತು ಅರ್ಥ ಮಾಡ್ಕೊಳ್ಳಿ. ಇಲ್ಲೊಂದು ಕಾನ್ಸೆಪ್ಟ್ ಐತಿ, ಅದು ಪರ್ಯಾಯ ಕೋನ ಅಂತ, ಆಲ್ಟರ್ನೇಟ್ ಇಂಟೀರಿಯರ್ ಆಂಗಲ್ಸ್ ಅಂತೀವಿ. ಯಾವ ರೀತಿ ಬರ್ತಾವ alternate interior angles? For example, ಎರಡು ರೇಖೆಗಳು ಪರಸ್ಪರ ಸಮಾಂತರ ಅಂತ. ಎರಡು ರೇಖೆಗಳು ಪರಸ್ಪರ ಸಮಾಂತರ ಅಂದ್ರೆ ಈ ಸಮಾಂತರ ರೇಖೆಗಳನ್ನ ಯಾವಾದ್ರೂ ಒಂದು ರೇಖೆ ಈ ರೀತಿ ಇಂಟರ್ಸೆಕ್ಟ್ ಮಾಡ್ತಂತ ಛೇದಿಸ್ತಂದ್ರೆ ಇಲ್ಲಿ ಏನಾಗುತ್ತಂದ್ರೆ ಒಂದು ಅಲ್ಟರ್ನೇಟ್ ಆಂಗಲ್ಸ್ಗಳು ಕ್ರಿಯೇಟ್ ಆಗ್ತವೆ, ಪರ್ಯಾಯ ಕೋನಗಳು ಆಗ್ತವೆ. ಪರ್ಯಾಯ ಕೋನಗಳು ಅಂದ್ರೆ ಯಾವಂದ್ರೆ ಈ ಕೋನ ಈ ಕೋನ ಪರ್ಯಾಯ ಇದೆ. ಒಂದ್ ವೇಳೆ ಇದು ಅರವತ್ತು ಡಿಗ್ರಿ ಆಗಿತ್ತಂದ್ರೆ ಇವನು ಎಷ್ಟು ಡಿಗ್ರಿ? ತೀತ ತಿಳಿಲ್ಲ. ಮತ್ತೆ ಇದು ನೂರ ಇಪ್ಪತ್ತು ಡಿಗ್ರಿ ಆಗಿತ್ತಂದ್ರೆ ಇದು ಎಷ್ಟು? ನೂರ ಇಪ್ಪತ್ತು ಡಿಗ್ರಿ. ಈ ರೀತಿ ಬಂದ್ರೆ ನಾವು ಅದಕ್ಕೆ ಪರ್ಯಾಯ ಕೋನ ಅಂತ ಕರಿತೀವಿ. ಜಡ್ ಟೈಪ್ ಬರ್ತದೆ, ಜಡ್. ತೀತ ತಿಳಿಲ್ಲ. ನಾವು ಜನರಲ್ ಆಗಿ ಜಡ್ ಅಂತ ಕರಿತೀವಿ. ಈ ರೀತಿ ಜಡ್. ಜಡ್ ಅಂದ್ರೆ ಏನು? ಈ ಆಂಗಲ್ಗೆ ಈ ಆಂಗಲ್ ಏನಿರ್ತೈತಿ? ಈಕ್ವಲ್ ಇರ್ತೈತಿ. ಇದೇ ಜಡ್ ಉಲ್ಟಾನು ಬರ್ಬೋದು. ಉಲ್ಟಾ ಹೆಂಗೆ? ಈ ರೀತಿ ಉಲ್ಟಾ ಜಡ್. ಉಲ್ಟಾ ಜಡ್ ಒಳಗೆ ಏನಾಗುತ್ತೆ? ಈ ಆಂಗಲ್ಗೆ ಈ ಆಂಗಲ್ ಏನಿರ್ತೈತಿ? ಈಕ್ವಲ್ ಇರ್ತದೆ. ಇದಕ್ಕೆ ನಾವ್ ಏನಂತ ಕರಿತೀವಿ ಅಂದ್ರೆ ಪರ್ಯಾಯ ಕೋನ ಅಂತ ಕರಿತೀವಿ. ಏನಂತ ಕರಿತೀವಪ್ಪ? ಪರ್ಯಾಯ ಕೋನ ಅಥವಾ ಅಲ್ಟರ್ನೇಟ್ ಆಂಗಲ್ಸ್ ಅಂತ ಕರಿತೀವಿ. ಹಾಗಾದ್ರೆ ಇದ್ರಾಗ ನಾವು ಅಲ್ಟರ್ನೇಟ್ ಆಂಗಲ್ಸ್ ಗಳನ್ನ ಫೈಂಡ್ ಔಟ್ ಮಾಡಬೇಕು. ಯಾವ ರೀತಿ ಅಲ್ಟರ್ನೇಟ್ ಆಂಗಲ್ಸ್ ಗಳನ್ನ ಫೈಂಡ್ ಔಟ್ ಮಾಡ್ಬೇಕಂದ್ರೆ ನನ್ನ ಮಾತು ಅರ್ಥ ಮಾಡ್ಕೊಳ್ಳಿ. ಯಾವ ಯಾವ ತ್ರಿಭುಜಗಳನ್ನ ಹೋಲ್ಸೋದು? ತ್ರಿಭುಜ, ಈ ತ್ರಿಭುಜ ಮತ್ತು ಈ ತ್ರಿಭುಜ. ಈ ಆಂಗಲ್ಗೆ ಈ ಆಂಗಲ್ ಈಕ್ವಲ್ ಐತಿ. ಯಾಕಂದ್ರೆ ನನ್ನ ಮಾತು ಅರ್ಥ ಮಾಡ್ಕೊಳ್ಳಿ, ಈತ ಒಂದು ಜಡ್ ಕಣ ಕಾಣತ್ತಿಲ್ಲ, ಹೌದನಲ್ಲ? ಇವಾಗ ಜಡ್ ಕಣ ನೋಡ್ರಲ್ಲ, ನನ್ನ ಮಾತು ಅರ್ಥ ಮಾಡ್ಕೊಳ್ಳಿ. ಪಿ ಎಂಬ ಲೈನ್ಗೆ ಕ್ಯೂ ಲೈನ್ ಪ್ಯಾರಲಲ್ ಐತಿ. ಈ ಪಿ ಲೈನ್ ಮತ್ತೆ ಕ್ಯೂ ಲೈನ್ ಪ್ಯಾರಲಲ್ ಇರುವಾಗ ಈ ಲೈನ್ ಇವಾಗ ಅದನ್ನ ಎ ಸಿ ಕಟ್ ಮಾಡ್ತೀನಿ. ಎ ಸಿ ಇದು ಹೆಂಗ ಈ ರೇಖೆಗೆ ಈ ರೇಖೆ ಸಮಾಂತರ ಇದ್ದಾಗ ಒಂದು ಲೈನ್ ಕಟ್ ಮಾಡಿಲ್ಲ ಹಂಗ P line is parallel to Q line. ಇವರಿಬ್ಬರು ಇಂಟರ್ಸೆಕ್ಟ್ ಮಾಡಿದಾಗ ಎ ಸಿ ಇಲ್ಲಾಂದ್ರೆ ಅಲ್ಟರ್ನೇಟ್ ಆಂಗಲ್ಸ್ ಕ್ರಿಯೇಟ್ ಆದ ಇತ ಇತ. ಹಂಗಂದ್ರೆ ಈ ಕೋನ ಈ ಕೋನಕ್ಕೆ ಏನದ ಸಮಾಧಾನ ಬರಿಬೋದಾ ನಾವು? ಏನಂತ ಬರಿಬೋದಂದ್ರೆ angle B A C, angle B A C which is equal to angle, ನೀವು D A D C A ಬರಿಬೇಕು ಅಥವಾ ಎ ಸಿ ಡಿ ಬರಿಬೇಕು, ಅದು ಯಾರ ಮೇಲೆ ಡಿಪೆಂಡ್ ಇರ್ತೈತಿ? ಇಲ್ಲಿ ಹೆಂಗ್ ತಗೊಂಡಿರಿ ಅದ್ರ ಮೇಲೆ ಡಿಪೆಂಡ್. ನೀನು ಇಲ್ಲಿ ಏನ್ ತಗೊಂಡಿಪ್ಪ? ಬಿ ಎ ಸಿ ತಗೊಂಡಿಲ್ಲ, ಇಲ್ಲಿ ಏನ್ ತಗೊಂಡು ಡಿ ಸಿ ಎ. ಫೀಲ್ ಬರತ್ತ ನಾ ಏನ್ ಹೇಳತ್ತೀನಿ ಅಂತ? ಕನ್ಫ್ಯೂಷನ್ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕಡಿಮೆ ಮಾಡ್ಬೇಕು ನೀವು. ಇಲ್ಲಿ ನೀವೇನ್ ತಗೊಂಡಿರಲ್ಲ ಬಿ ಎ ಸಿ ತಗೊಂಡಿ ಅಂದ್ರೆ ಇಲ್ಲಿ ಏನಾಗುತ್ತಂದ್ರೆ ಸಿ ಸಾರಿ ಏನು ಡಿ ಸಿ ಎ ಅಂದ್ರೆ ಇದಲ್ಲ D C A which is equal to B A C ಅಂದ್ರೆ ಈ ಆಂಗಲ್ಗೆ ಈ ಆಂಗಲ್ ಸಮ. ರೀಸನ್ ಏನಂದ್ರೆ ಪರ್ಯಾಯ ಕೋನ, ಅಲ್ಟರ್ನೇಟ್ ಆಂಗಲ್ಸ್ ಅಂತ ನೀವು ಬರೀಬೇಕು. ಈಗ ಒಂದು ಕೋನ ಸಮ ಆಗಿದ್ದು ಗೊತ್ತಾಗೈತಿ, ಇನ್ನೊಂದು ಪರ್ಯಾಯ ಕೋನ ಐತಿ, ಜಸ್ಟ್ ಫೈಂಡ್ ಮಾಡ್ಬೇಕು, ಹುಡುಕ್ಬೇಕು ಅಷ್ಟೇ. ಅಲ್ಲಿ ಹುಡುಕನಾಗ ಪರ್ಯಾಯ ಕೋನ ಎಲ್ಲಿ ಬರ್ತೈತೆ ಅಂತೇಳಿ ಇನ್ನೊಂದು ಮೊದಲನೇ ಪರ್ಯಾಯ ಕೋನ ಇದು ಸಿಕ್ತಪ್ಪ ಯಾವ್ದಂದ್ರೆ B A C. B A C ಸಮ ಇದೆ ಯಾರಿಗೆ? ಡಿ ಸಿ ಎಗೆ. ಇನ್ನೊಂದು ಪರ್ಯಾಯ ಕೋನ ಎಲ್ಲೈತಂದ್ರಪ್ಪ ನಂಗೆ ಮಾತಾಡ್ತಾ ಮಾಡ್ಕೊರಿ. ಎಲ್ಗೆ ಎಂ ಸಮಾಂತರ ಇರುವಾಗ, ಎಲ್ಗೆ ಎಂ ಸಮಾಂತರ ಇರುವಾಗ ಈ ಲೈನ್ ಕಟ್ ಮಾಡ್ತಂದ್ರೆ ಇಲ್ಲೊಂದು ಈ ಕೋನ ಇದು ನೋಡಿ, ಇದೊಂದು ಜಡ್ ಕ್ರಿಯೇಟ್ ಮಾಡೋದ್ರೆ ಜಡ್ ಜಡ್ ಅರ್ಥ ಆಗಿದೆ. ಹಂಗಂದ್ರೆ ಈ ಒಂದು ಕೋನ ಈ ಒಂದು ಕೋನಕ್ಕೆ ಏನಿರ್ತೈತಿ ಪರಸ್ಪರ ಸಮನಾಗಿರ್ತೈತಿ. ನೋಡಿಲ್ಲ, ಇಲ್ಲಿ ಒಂದೇ ಲೈನ್ ಬಂದೈತೆ ಅಂದ್ರೆ ಈ ಕೋನ ಈ ಕೋನಕ್ಕೆ ಸಮ, ಇಲ್ಲಿ ಎರಡು ಲೈನ್ ಬಂದ್ರೆ ಈ ಕೋನಕ್ಕೆ ಈ ಕೋನ ಸಮ. ಯಾಕಂದ್ರೆ ಇಲ್ಲಿ ಜಡ್ ಬರಾದೆ, ಜಡ್ ಆಗಲೇ ಜಡ್ ಹೆಂಗ್ ಬಂದಿತ್ತು, ಈ ರೀತಿ ಜಡ್ ಫಾರ್ಮೇಶನ್ ಆಗಿತ್ತು, ಇಲ್ಲಿ ಈ ರೀತಿ ಜಡ್ ಫಾರ್ಮೇಶನ್ ಆಗತೈತಿ. ಹಾಗಾದ್ರೆ ನಾವ್ ಯಾವ ರೀತಿ ಹೇಳ್ಬೋದಂದ್ರೆ ಡಿ ಎ ಸಿ ಇದ್ರಾಗ ಬರ್ತೈತಿ, ಡಿ ಎ ಸಿ ಇದ್ರಾಗ ಏನ್ ಬರ್ತದೆ? B C A angle feel ಬರತ್ತಲ್ಲ, ಹೇಳೋದು ಅರ್ಥ ಆಗತ್ತದ? ಅರ್ಥ ಆಗತ್ತಲ್ಲ? ಹಾಗಾದ್ರೆ B C A B C A ಎಂಬ ಈ ಕೋನ ಈ ಕೋನಕ್ಕೆ ಸಮ. ಇಲ್ಲಿ ನೀನು ಬಿ ಸಿ ಎ ತಗೊಂಡಿ ಅಂದ್ರೆ ಇಲ್ಲೇ ಮಾಡ್ಬೇಕು, ಎಂತ ಹೋಗ್ಬೇಕು? ಬಿ ಸಿ ಎ ತಗೊಂಡಿದ್ರೆ ಇಲ್ಲೇ ಮಾಡ್ಬೇಕು, D A C D A C ಇಲ್ಲಿ ಕನ್ಫರ್ಮ್ ಮಾಡ್ಬೇಕು ಮತ್ತೆ ನೀವು ಬರೆದು ಹಂಗ ಬರೆದು ಬಿಡುದಲ್ಲ.
D A C.
ಬಿ ಸಿ ಎಗೆ ಬಿ ಸಿ ಎಗೆ ಅಂದ್ರೆ ಈ ಕೋನಕ್ಕೆ ಡಿ ಎ ಸಿ ಬರ್ತಾನೆ ಇಲ್ಲಿ ಈ ಕೋನ ಸಮಾಧಾನ ಅಂತ. ಅಗೇನ್ ಏನ್ ಬರೀಬೇಕಂದ್ರೆ alternate angles, alternate interior angles ಮತ್ತೆ ಯಾವ ಕೋನ? ಪರ್ಯಾಯ ಕೋನ, ಅಲ್ಟರ್ನೇಟ್ ಇಂಟೀರಿಯರ್ ಆಂಗಲ್ಸ್ ಅಂತ ಬರೀಬೇಕು ನೀವು. ಫೀಲ್ ಬರೋದಿಲ್ಲ, ಅಲ್ಟರ್ನೇಟ್ ಇಂಟೀರಿಯರ್ ಆಂಗಲ್ಸ್. ನೆಕ್ಸ್ಟ್ ಎರಡು ಕೋನಗಳು ಸಮ ಅದು. ನೆಕ್ಸ್ಟ್ ಇನ್ನೊಂದು ಏನ್ ಮಾಡ್ಬೇಕಂದ್ರೆ ನೀವು ಈ ತ್ರಿಭುಜ ಮತ್ತು ಈ ತ್ರಿಭುಜದಲ್ಲಿ ಒಂದು ಸಾಮಾನ್ಯ ಬಾಹು ಐತಿ, that is A C. ಯಾಕಂದ್ರೆ ಈ ತ್ರಿಭುಜದಾಗೂ ಎ ಸಿ ಐತಿ, ಆ ತ್ರಿಭುಜದಾಗೂ ಎ ಸಿ ಐತಿ. ನಾವು ಫೈನಲ್ ಬರೀಬೋದು A C which is equal to A C. ನೋಡಿ, ಈ ತ್ರಿಭುಜದಾಗೂ ಎ ಸಿ ಐತಪ್ಪ, ಈ ತ್ರಿಭುಜದಾಗೂ ಎ ಸಿ ಐತಿ, ಬರಿಬೋದಲ್ಲ? ಹಾಗಾದ್ರೆ A C is equal to A C ಏನ್ ಬರಿಬೋದು? ಯಾವ ಬಾಹು? ಸಾಮಾನ್ಯ ಬಾಹು, ಕಾಮನ್ ಸೈಡ್. ಇದು alternate interior angles, alternate interior angles, common side. ನಾವೇನ್ ಹೇಳ್ಬೋದು ಅಂದ್ರೆ angle angle side. From angle angle side we can say that the given two triangles ಯಾವ್ದು? ಟ್ರಯಾಂಗಲ್ ಎ ಬಿ ಸಿ ಏನಾಗಿದೆ? ಸರ್ವಸಮ ಆಗಿದೆ. ಯಾರಿಗೆ? ಟ್ರಯಾಂಗಲ್ ಸಿ ಡಿ ಎ. ಯಾವ್ದು ಕ್ರೈಟೇರಿಯಾ ಯಾವ್ದ್ರೊಳಗೆ ಬರ್ದ್ರಿ ನೀವು? ಎ ಎ ಎಸ್ ಅಲ್ಲ, ಎ ಎ ಎಸ್ ಅಂದ್ರೆ ಏನು? ಕೋ ಕೋ ಬಾ. ಇದು ತಿಳಿಯಿಲ್ಲ. ಕೋನ ಕೋನ ಬಾಹು ಒಳಗೆ ನಾವೇನ್ ಮಾಡ್ಬೋದ್ರೆ ಎರಡು ಸರ್ವಸಮ ಅಂತ ಪ್ರೂವ್ ಮಾಡಿದ್ರೆ ಲಾಸ್ಟ್ ಏನ್ ಮಾಡಿದೆ? ಸಾಧಿಸಿದೆ. ಹೆನ್ಸ್ ಪ್ರೂವ್ಡ್ ಅಂತ ನೀವೇ ಮಾಡ್ಬೇಕು, ಬರೀ. ಈಸಿ ಐತಲ್ಲ? ನೆಕ್ಸ್ಟ್ ಏನ್ ಮಾಡೋದು ಅಂದ್ರೆ ಫೋರ್ತ್ ಕ್ವಶನ್ ಆಯ್ತು, ಈಗ ಫಿಫ್ತ್ ಕ್ವಶನ್ ಸಾಲ್ವ್ ಮಾಡಿ.